ಬಡವರ ಮತಗಳನ್ನು ಪಡೆದು, SC ST ಮತಗಳನ್ನು ಪಡೆದು, ಮುಸ್ಲಿಂ ಹಿಂದುಳಿದ ಮತಗಳನ್ನು ಪಡೆದು ಇವತ್ತು ಅವ್ರನ್ನ ಕಡೆಗಣಿಸ್ತಕ್ಕಂಥ ಕೆಲಸ ಮಾಡ್ತಾ ಇದ್ದಾರೆ. ನಾನು ಬಡವರ ಬಂಧು ಅಂತ ಹೇಳ್ತಾರೆ, ನಾನು ಅನಾಥ ಮಗು ಅಂತ ಹೇಳ್ತಾರೆ. 2 ಕೋಟಿ 2 ಕೋಟಿ ರೂಪಾಯಿ ಕಾರಲ್ಲಿ ಓಡಾಡ್ತಾರೆ ಪ್ರದೀಪ್ ಈಶ್ವರ್ ಅವರು. ತಾವೆಲ್ಲ ಗಮನಿಸಿರ್ಬೋದು, ಇಲ್ಲಿ ಸೇರಿರ್ತಕ್ಕಂಥ ಸಾವಿರಾರು ಜನಗಳಿಗೆ ಸರಿಯಾಗಿ ಓಡಾಡೋಕ್ಕೆ ಬೈಕ್ಗಳಿಲ್ಲ ಇವತ್ತು ಬಂಧುಗಳೇ. ನಾವತ್ತು ನಿಜವಾಗಿ ಅನಾಥರು ನಾವಿವತ್ತು, ಪ್ರದೀಪ್ ಈಶ್ವರ್ ಅನಾಥರಲ್ಲ. ಇವತ್ತು SM Jagadish ಅಂತ ರಾಜಕಾರಣದಲ್ಲಿ ಮುಂದುವರಬೇಕಾದ್ರೆ ಅವ್ರಿಗೆ ಅನೇಕ ಅಡಚಣೆಗಳು ಬರ್ತವೆ. ಯಾಕೆ ಅಡಚಣೆಗಳು ಬರ್ತವೆ ಅಂದರೆ, ಪ್ರದೀಪ್ ಈಶ್ವರ್ ಅವರು SC STಗಳಿಗೆ ಜಗದೀಶ್ ಅವ್ರಿಗೆ ಏನಾದರೂ ರಾಜ್ಯದಲ್ಲಿ ಅವಕಾಶ ಕೊಟ್ಟರೆ ನಾನು ರಾಜೀನಾಮೆ ಕೊಡ್ತೀನಿ ಅಂತ. ದಲಿತ ವಿರೋಧಿ ಪ್ರದೀಪ್ ಈಶ್ವರ್ಗೆ ಧಿಕ್ಕಾರ, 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 ಧಿಕ್ಕಾರ. ದಲಿತ ವಿರೋಧಿ ಪ್ರದೀಪ್ ಈಶ್ವರ್ಗೆ, ದಲಿತ ವಿರೋಧಿ ಪ್ರದೀಪ್ ಈಶ್ವರ್ಗೆ ಜಿಂದಾಬಾದ್, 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 ಜಿಂದಾಬಾದ್.
ಇವಾಗವರೆಗೂ ಶೋಕೇಶ್ ನೋಟ್ ಕೊಟ್ಟಿಲ್ಲ. ರಹಮಾನ್ ಖಾನ್ ಸರ್ ಹತ್ರನೂ ಹೋದ್ವಿ. ಸರ್, ಏನ್ ಸರ್ ಇದು ನಿಜಾನೇನಾ ನೀವು ಕೊಟ್ಟಿರೋದೇನಾ? ಈ ತರ MLA ಅವರು ನಮ್ಮನ್ನ ಸಸ್ಪೆಂಡ್ ಲೆಟರ್ ಈ ತರ ಗ್ರೂಪ್ಗಳಲ್ಲಿ ಹಾಕಿದ್ದಾರೆ, ನಿಜಾನ ಅಂದ್ರೆ, ಹೂನಪ್ಪ ಈ ತರ ಸರ್, ನಾನು ಈ ತರ ಒಂದು ex-MLA ಮಗ, ಈ ತರ ಸ್ಟೇಟ್ ಜನರಲ್ ಸೆಕ್ರೆಟರಿ ಸರ್, ಜಂಟಿ ಕಾರ್ಯದರ್ಶಿ ಅಂತ ಕೇಳಿದಾಗ, ಅಯ್ಯೋ ಅದನ್ನ ಹಂಗೆ ಹೇಳಲಿಲ್ಲಪ್ಪ, ಯಾರು ಬೀದಿ ಬದಿಯಲ್ಲಿ ಒಬ್ಬ ಓಡಾಡೋನು ಏನೇನೋ ಪೋಸ್ಟ್ಗಳಾಗ್ತಾ ಇರ್ತಾನೆ, ಸಸ್ಪೆಂಡ್ ಮಾಡಿ ಅಂದ್ರು. ನಾನು ಮಾಡಿಬಿಟ್ನಪ್ಪ, ನನಗೆ ಗೊತ್ತಿಲ್ಲದೆ ಒಂದು MLA ಹೇಳಿದ್ಮೇಲೆ ಕೇಳಬೇಕಾಗುತ್ತೆ ಅಂದ್ರು. ಆಯ್ತು, ಇವಾಗ ಏನ್ ಮಾಡೋದು ಸರ್? ಅವ್ರನ್ನ ನಾನೇನಾದ್ರೂ BJP support ಮಾಡಿದ್ದೀನಿ ಅಂತ ಏನಾದ್ರೂ ಒಂದು ಉದ್ದೇಶ, ಒಂದೇ ಒಂದು ಪ್ರೂಫ್ ಇದ್ರೆ, ನಾನು ಅದನ್ನ ಕ್ವಶನ್ ಕೇಳಿದೆ, ಅದನ್ನ ಒಂದೇ ಒಂದು ಪ್ರೂಫ್ ಇದ್ರೆ ನೀವು ಹೇಳಿದ್ದಕ್ಕೆ ಅಂತ. ಆಯ್ತು, ನಾನೊಂದು ವಾರ ಹೇಳಿದ್ದೀನಿ ಅವ್ರಿಗೆ, ಒಂದು ವಾರದಲ್ಲಿ ಅದನ್ನ ರಿವೋಕ್, ವಾರದಲ್ಲಿ ನಿಮ್ದು ಎವಿಡೆನ್ಸ್ ಕೇಳಿದ್ದೀನಿ, ಕೊಡ್ಲಿಲ್ಲ ಅಂದ್ರೆ ರಿವೋಕ್ ಮಾಡೋಣ, ನೀವು ಜಿಲ್ಲಾಧ್ಯಕ್ಷರ ಹತ್ರದಿಂದ ಒಂದು ಲೆಟರ್ ತಗೊಂಬನ್ನಿ ಅಂದ್ರು. ನಾನು ಜಿಲ್ಲಾಧ್ಯಕ್ಷರನ್ನ ಕೇಳಿದೆ ಬಂದ್ಮೇಲೆ, ಸರ್ ಹಿಂಗೆ ಹೇಳ್ತಾ ಇದ್ದಾರೆ ಅಂತ. ಜಿಲ್ಲಾಧ್ಯಕ್ಷರು ಹೇಳಿದ್ರು, ನೋಡಪ್ಪ MLAನು ನಿನ್ನ ವಿರುದ್ಧವಾಗಿ ಲೆಟರ್ ಕೊಡು ಅಂದ್ರು, ನಾನು MLAಗೂ ಕೊಡ್ಲಿಲ್ಲ, ನಿನಗೂ ಅದೇ ತರ ನಾನು ಕೊಡಕ್ಕಾಗೋದಿಲ್ಲ, ಇದನ್ನ ಪರಿಸ್ಥಿತಿ ಕುತ್ಕೊಂಡು ಮಾತಾಡೋಣ ಅಂತ ಒಂದು ಸರಿ ಹೇಳಿದ್ರಷ್ಟೇ. ಇಷ್ಟು ಬಿಟ್ರೆ ಇವತ್ತವರೆಗೂ ನಮ್ಮನ್ನ ಕೂರಿಸಿ ಸಮಾಧಾನ ಮಾಡಿಸೋ ಅಷ್ಟು ಪೊಸಿಷನ್ ಅಲ್ಲಿ ಯಾರೂ ಮಾಡ್ಲಿಲ್ಲ. ನಮಗೇನ್ ಬಾಧೆ ಅಂದ್ರೆ, ನನಗೆ ಇದಿಷ್ಟೆಲ್ಲ ಬಾಧೆ ಏನ್ ಗೊತ್ತಾ, ನಮ್ ತಂದೆ ಅಂದ್ರೆ ನಮಗ ಒಂಥರ ಗೌರವ ಸರ್. ನಮ್ ತಂದೆಯವ್ರು ನಮ್ಮ ಮೇಲೆ ಈ ತರ ಆದಾಗ ಬೇಸತ್ತು ನನ್ನ ಮಗ ಹಂಗ್ ಮಾಡಿಲ್ಲ ಅಂತ ಹೇಳ್ಬಿಟ್ಟು ರಾಜೀನಾಮೆ ಕೊಟ್ರೆ, ಒಬ್ಬರಾದ್ರೂ ಕನಿಷ್ಠವಾಗಿ ಒಂದೇ ಒಂದು ಇದಕ್ಕಾಗ್ಲಿ ಬಂದು ಮಾತಾಡಿದ್ರೆ ಸರ್, 40 ವರ್ಷ ಸರ್ ಪಾರ್ಟಿಗೆ ದುಡ್ದಿರೋದು, ಒಂದು ಇಷ್ಟಾದ್ರೂ ಕರುಣೆ ಇಲ್ಲ ಸರ್ ಅವ್ರಿಗೆ. ಯಾರಿಗಾದ್ರೂ ಆಗ್ಲಿ 40 ವರ್ಷ ದುಡ್ದು ಪಾಪ ನಮ್ಮ ಮಗ ಹಿಂಗ ಈ ತರ ಸಸ್ಪೆಂಡ್ ಮಾಡಿದ್ದಾರೆ, ಏನು ಅನ್ಯಾಯ ಇಲ್ಲ ಅಂತ ಹೇಳ್ಬಿಟ್ಟು ರಾಜೀನಾಮೆ ಕೊಟ್ರೆ, ಒಂದೇ ಒಂದು ಉದ್ದೇಶಕ್ಕೆ ಏನಪ್ಪ ಯಾಕಪ್ಪ ರಾಜೀನಾಮೆ ಕೊಟ್ಟೆ ಅಂತ ಕೇಳಲಿಲ್ಲ ಅಂದ್ರೆ ಇದಕ್ಕೆ ಯಾವ ಅರ್ಥ ಸರ್? ಪಾರ್ಟಿಯಲ್ಲಿ ಇರ್ಬೇಕು ಅಂತ ನಾವು ಕೇಳ್ಕೊಂತ ಇರೋದು, ಪಾರ್ಟಿಯಿಂದ ದೂರ ಆಗ್ಬೇಕು ಅಂತ ನಾವು ಕೇಳ್ಕೊಂತ ಇಲ್ಲ.
ನಾನು ಅದು ಹೇಳಿದೆ, ನಮ್ಗೆ ಯಾರೇ ಸಸ್ಪೆಂಡ್ ಮಾಡಿದ್ರು ಒಂದ್ ವೇಳೆ ಉದ್ದೇಶ ರಾಹುಲ್ ಗಾಂಧಿ ಸರ್ ಸಸ್ಪೆಂಡ್ ಮಾಡಿದ್ರು ನಾವು ಕಾಂಗ್ರೆಸ್ ಪಾರ್ಟಿನೇ ಅಂತ ಇದೀವಿ ಹೊರತು ಯಾವುದೇ ಕಾರಣಕ್ಕೂ ನಾವು ಪಾರ್ಟಿ ವಿರೋಧನೂ ಅಲ್ಲ. ಯಾವುದೇ ಕಾರಣಕ್ಕೂ ನಮ್ಮ ಸಂಘಟನೆಯವ್ರಿಗೂ ಅದೇ ಕೇಳ್ಕೊಂಡಿದ್ದು, ನೀವೇನಾದ್ರೂ ಮಾಡಬೇಕು ಅಂದ್ರೆ ಸರ್ ಅವ್ರದೇ ಸಂಘಟನೆಗಳು, ಅವ್ರದ್ದು ನಮ್ಮ ದಲಿತ ಸಂಘಟನೆಗಳು ಅವ್ರದೇ ಹೋರಾಟಗಳು ಬೇರೆ ತರ ಸ್ಟೈಲಲ್ಲಿ ಇರುತ್ತೆ. ಅವ್ರಿಗೂ ನಾವು ರಿಕ್ವೆಸ್ಟ್ ಮಾಡ್ಕೊಂಡು ಯಾವುದೇ ಕಾರಣಕ್ಕೆ ಸರ್ಕಾರಕ್ಕೆ ಮುಜುಗರ ಆಗದೆ ಇದ್ದಂಗೆ, ಪಕ್ಷಕ್ಕೂ ಏನೂ ತೊಂದರೆ ಆಗದೆ ಇದ್ದಂಗೆ ನನಗೋಸ್ಕರ ನಿಲ್ಲಂಗಿದ್ರೆ ನಾನು ಬರ್ತೀನಿ ಅಂತಾನೆ ಅವ್ರಿಗೆ ಕೇಳ್ಕೊಂಡಿದ್ದು. ಇಷ್ಟೆಲ್ಲ ನಮಗೆ ಈ ತೊಂದರೆಗಳು ಕೊಡ್ತಾ ಇದ್ರೆ ಏನು ಆತ್ಮ ಎಲೆಕ್ಷನ್ಗೂ ನೋಡಿ ಸರ್, ಬಿ ಫಾರಂ ಬರ್ಬೇಕಂದ್ರೆ ನಾನೇ ಆತ್ಮ ಕಾರಣ. ಎಲ್ಲೋ ಫ್ಲೈಟ್ ಅಲ್ಲಿ ಬಂದಂಗೆ ಹೇಳ್ತಾನೆ, ನಾನಾಡಿ ದಬ್ಬಾತಿಗಳು ಲೀಡರ್ಗಳಲ್ಲಿ ನನ್ನ ಹತ್ರ ಇಷ್ಟು ಕೋಟಿ ಕೊಟ್ಬಿಟ್ಟಿದ್ದಾರೆ, ಇದೇ ನನ್ನ ಹತ್ರ, ನೀವು ಧೈರ್ಯವಾಗಿರ್ರಿ ಅಂತ ನಾವು ಊಜಿ ಮಾತುಗಳು ಹೇಳ್ಕೊಂಡ್ ಬಂದಿದ್ದಕ್ಕೆ MLA B form ಬಂದಿದ್ದು. ಎಲ್ಲೋ ಫ್ಲೈಟ್ ಅಲ್ಲಿ ಬಂದಂಗೆ ಅವತ್ತು ಆತನ್ ಬಂದ ದೆಬ್ಕೊಂಡ, ಜಲ್ ಗಾರ್ಡನ್ ಅಲ್ಲಿ ಇದ್ರಲ್ಲಿ ಬಂದು ದೆಬ್ಕೊಂಡಾಗ 22ನೇ ತಾರೀಕು ಬಂದು ಮೊಬೈಲ್ ಎಲ್ಲ ಗಜ್ಜಿ ಗಜ್ಜಿ ಮೊಬೈಲ್ ಎತ್ಕೊಂಡ್ ಬಂದ, ಎತ್ಕೊಂಡ್ಬಂದ್ ದೆಬ್ಕೊಂಡ. ನಾವ್ ಅನ್ಕೊಂಡೆ ಅಯ್ಯೋ ಯಾವ ಕರ್ಮನಪ್ಪ ಇದು ಅಂತ. ನಾನ್ ನಮ್ಮ ಫ್ರೆಂಡ್ಗೂ ಹೇಳ್ದೆ, 6 ತಿಂಗಳಲ್ಲಿ ನಮ್ ಚೊಪ್ಳಿಯಲ್ಲಿ ನಾವು ಹೊಡ್ಕೊಬೇಕು, ಗೆದ್ದೆ ಗೆಲ್ತಾರೆ, ಯಾರು ನಿಂತ್ರು ಗೆಲ್ತಾರೆ ಬಲ್ಜಿಗ್ರು. ಯಾಕಂದ್ರೆ ಬಲ್ಜಿಗ್ರು ಒಟ್ಟು ಕಾಂಗ್ರೆಸ್ ಗೆಲ್ದೇ ಇರೋದು ಉದ್ದೇಶದಿಂದ ಒಂದು ಬಲ್ಜಿಗ ಕ್ಯಾಂಡಿಡೇಟ್ ಆದ್ರೆ ಗೆಲ್ತಾರೆ ಅನ್ನೋ ಒಂದು ಮನೋಭಾವದಿಂದ ಪಾರ್ಟಿಯಲ್ಲಿ ಸುಧಾಕರ್ನ ಓಡಿಸ್ಬೇಕು ಅನ್ನೋ ಒಂದೇ ಒಂದು ಉದ್ದೇಶಕ್ಕೆ ನಾವು ಮಾಡಿದ್ದು ನಾಟಕದಲ್ಲಿ ಇದನ್ನ ಬಂದ ಹೊರತು ನಾನ್ ಡೈಲಾಗಲ್ಲಿ ಗೆದ್ದೆ, ಅದ್ರಲ್ಲಿ ಗೆದ್ದೆ, ಇದ್ರಲ್ಲಿ ಗೆದ್ದೆ ಅಂತ ಇದ್ ಮಾಡ್ತಾರೆ. ಫ್ಲೈಟ್ ಅಲ್ಲಿ ಬಂದಂಗೆ ಬಿ ಫಾರಂ ಹೇಳ್ತಾರೆ, ಅಲ್ಲಿಂದ ತಂದೆ ಅಂತ ಹೇಳ್ಬಿಟ್ಟು.